ಸೇರ್ಕೊಂಡು ನಾವು ಒಂದು ಬೆಳಗಾವಿ ಚಲೋ, ಇನ್ನೊಂದು ಲಾತೂರ್ ಚಲೋ ಮಾಡ್ತೀವಿ.
ಸರ್, ಸ್ವಲ್ಪ ಹಿಂದೆ ತಗೋರಿ ಕರ್ಮೇಶ್.
ಕಾಂಗ್ರೆಸ್ ನೇತೃತ್ವದಲ್ಲಿರುವಂಥ ಏನು ಸರ್ಕಾರ ಇದೆ, ಇದು ಲಿಂಗಾಯತರ ಪರವಾಗಿದೆ.
ಹಾಂ, ಓಕೆ ಓಕೆ.
ಆಮೇಲೆ ಬಿಜೆಪಿ ಏನಿದೆ ಅದು ಯಾವುದೇ ಕಾರಣಕ್ಕೂ ಇದ್ರ ಪರವಾಗಿಲ್ಲ.
ಸರ್ ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ, ಲಿಂಗಾಯತರ ಪರವಾಗಿ ನಮ್ಮ ಏನು ಬಸವಣ್ಣವ್ರ ತತ್ವ ಸಿದ್ಧಾಂತಗಳದಾವು ನೂರಕ್ಕೆ ನೂರ ಒಂದು ನಮ್ಮ ಕಾಂಗ್ರೆಸ್ ಪಾರ್ಟಿ ಬಸವಣ್ಣವ್ರ ತತ್ವ ಸಿದ್ಧಾಂತದಲ್ಲೇ ನಮ್ಮ ಪಾರ್ಟಿ ನಡೆಯಾಕತ್ತೈತಿ. ಯಾವ ಆ್ಯಂಗಲ್ನಾಗೂ ನೀವು ಎಲ್ಲಿಯೂ ತೆಗಂಗಿಲ್ಲ. ಬಸವಣ್ಣವ್ರ ತತ್ವ ಸಿದ್ಧಾಂತಗಳದ ಆ ಸಿದ್ಧಾಂತದ ಮೇಲೆ ಎಲ್ಲಾರನ್ನೂ ಸಮಾನತೆಯನ್ನಂತ ಕಾಣುವಂಥ ಪಕ್ಷ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಹಲವಾರು ಮಾತುಗಳನ್ನ ಯಡಿಯೂರಪ್ಪನವ್ರು ಮಾತಾಡ್ತಾರೆ, ಬಸವಣ್ಣವ್ರ ಬಗ್ಗೆನೂ ಉಲ್ಟಾ ಪಲ್ಟಾ ಮಾತಾಡ್ತಾರೆ. ನೀನೇ ನೋಡಿದ ನಾ ಎರಡು ಮೂರು ಅವರೊಬ್ಬರು ಸೀನಿಯರ್ ಲೀಡರ್ ಆಗಿ ಇವತ್ತು ಯಾವುದೋ ಒಂದು ಸಮಾಜಕ್ಕೆ ಆ ಸಮಾಜದ ಮುಖಂಡರಂತ ಅನಿಸ್ಕೊಂಡವರು ಆ ಸಮಾಜದ ಬಗ್ಗೆ ಒಂದು ಗೌರವ ಇಟ್ಟು ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಇವ್ರು ಯಾರು ಯಾವತ್ತೂ ಸಾಧ್ಯ ಇಲ್ಲ. ಬಿಜೆಪಿ ಪಾರ್ಟಿಗೆ ಯಾವತ್ತು ಇವ್ರು ಸುಮ್ಮನೆ ಲಿಂಗಾಯತ ಫೋಟೋ ಯಡಿಯೂರಪ್ಪನವ್ರನ್ನ ಉಪಯೋಗಿಸ್ಕೊಳಕತ್ತಾರ ಅಷ್ಟೇ, ಫೋಟೋಗಾಗಿ ಲಿಂಗಾಯತ ಅಂತೇಳಿ ಉಪಯೋಗಿಸ್ಕೊಳಕತ್ತಾರ. ಬಟ್ ಯಡಿಯೂರಪ್ಪಗೆ ತಾಕತ್ತಿದ್ರು ಹೋಗಿ ಆ ಬಿಜೆಪಿ ಆಫೀಸ್ನಾಗ ಒಂದು ಲಿಂಗಾಯತ ಬಸವಣ್ಣರ ಫೋಟೋ ಹಾಕನ್ಬೇಕಾರೆ, ನಮ್ಮ ಸಿದ್ದರಾಮಯ್ಯನವ್ರು ಹಾಕಿರ್ಬೇಕಾರೆ ಬೇಕಾದ್ರೆ ಅವ್ರಿಗೇನಾರ ತಾಕತ್ತಿ ಅಂತಂದ್ರೆ ಬೇಕಾದ್ರೆ ಹೋಗಿ ಒಂದು ಬಿಜೆಪಿ ಆಫೀಸ್ನಾಗ ಬಸವಣ್ಣವ್ರ ಫೋಟೋ ಹಾಕನ್.
ಅಂದ್ರೆ ಬಿ ಅಂದ್ರೆ ಬಿಜೆಪಿ ಅವರು ಲಿಂಗಾಯತರ ಪರವಾಗಿ ಇಲ್ಲ ಅಂತ ಹೇಳ್ತಿದ್ದೀರಿ
ಇವತ್ತಿಗೂ ಹಾಕಿಲ್ಲ. Hundred percent R S S ಯಾವತ್ತು ಲಿಂಗಾಯತರ ಪರವಾಗಿರ್ತಾರ ಅವ್ರು.
Yediyurappa Lingayat ನಾಯಕರು.
ಯಡಿಯೂರಪ್ಪನ ಪಾಪದನ್ನ ರಕ್ತ ಹಿಂಡಿನ ಇಡಾಕತ್ತಾರ, ಇನ್ ಯಾವಾಗ ಮಾಡಕ್ ಸಾಧ್ಯ ಐತಿ? ನೀವು ವಿಚಾರ ಮಾಡ್ರಲ್ಲ ಮಾಧ್ಯಮದವ್ರು ಕೂಡ.
ಲಿಂಗಾಯತ ಸ್ವತಂತ್ರ ಧರ್ಮದ ಬಗ್ಗೆ ತಮ್ಮ
ಸರ್ ನೋಡ್ರಿ, ಸ್ವತಂತ್ರದ ಇವತ್ತ ನೂರ ಎಂಟು ಗೊಂದಲಗಳನ್ನೇನೋ ಎಬ್ಸುವಂತ ಸೃಷ್ಟಿ ಹುಟ್ಟಾಕುವಂತ ಕೆಲಸ ಭಾಳ ಮಂದಿ ಮಾಡಾಕತ್ತಾರ ಇದ್ರ ಹಿನ್ನೆಲೆ.
ಸರ್, ಲೋಗೋ ಮೇಲೆ
ಬಟ್ ನಾವಂತರೂ ಸ್ವತಂತ್ರ ಧರ್ಮ ಆಗ್ಬೇಕು ಅನ್ನುವಂಥವ್ರು ಸ್ವತಂತ್ರ ಧರ್ಮ ಬೇಕು. ಯಾಕಂದ್ರೆ ನಮ್ಮಲ್ಲಿ ಕೂಡ ಹಲವಾರು ಮಂದಿ ಬಡ ಬಡ ಸಂಖ್ಯೆಯಲ್ಲಿ ಅದ್ರ ಧರ್ಮಕ್ಕೆ ಕೊಡ್ಬೇಕು ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನ ಒಪ್ಕೊಂಡಾರ. ಅದಕ್ಕೆ ನಮ್ಮ ಎಲ್ಲರದ್ದು ಬೆಂಬಲ ಐತದ.
ಇದು ಧರ್ಮಕ್ಕೆ ಲಾಭ ಆಗತ್ತೋ ಅಥವಾ
ಈಗ ಐದು ಜನ ಸಚಿವರು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತೇವೆ ಅಂತ ಹೇಳಿದಾರೆ ಅವರು.
ಸರ್, ಸಮಿತಿಯಲ್ಲಿ ನಿಮ್ಮನ್ನು ಕೂಡ ಸೇರಿಸ್ಕೊಂಡಿದ್ದಾರೆ ಐದು ಜನ
ಐದು ಮಂದಿ ಒಳಗೆ
ಸರ್.
ಸಚಿವರು.
ಇಲ್ಲ, ನನಗೇನು ಏನೋ ಬಂದಿಲ್ಲ, ನೀವು ಕೇಳಿದಾಗ ಈಗ ಗುರ್ತಾಗೈತಿ.
ರಾಜ್ಯದ ಸಮಿತಿಯಲ್ಲಿ ನೀವು ಇದ್ದೀರಿ ಸರ್.
ಇನ್ನು ಹೋದಿಂದ ಬೆಂಗಳೂರಿಗೆ ಹೊಂಟಿನಿ ಅವತ್ತೆ, ಹೋದಿಂದ ನೋಡಿ ಹೇಳ್ತೀನಿ ನಿಮ್ಗೆ.
ಸರ್? ಧರ್ಮದ ಲಾಭಕ್ಕೆ ಧರ್ಮಕ್ಕೆ ಲಾಭ ಆಗತ್ತೆ, ರಾಜಕೀಯ ಲಾಭ ಆಗತ್ತೆ ಸರ್ ಈಗ ಇದು?
ಬೇಕಾದ್ರೆ ಧರ್ಮಕ್ಕೆ ಲಾಭ ಆಗುತ್ತೆ ಸರ್. ಎಲ್ಲಾನು ರಾಜಕೀಯನ ಕೌಂಟ್ ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಹೋಗಿ ರಾಜಕಾರಣ ಹಚ್ಚುವಂಥವ್ರು ದೊಡ್ಡ ಮೂರ್ಖರವ್ರು. ಭಾಳ ಮಂದಿ ಏನಾದಾರಲ್ಲ, ಎಲ್ಲರೂ ಹೋಗಿ ಅದು ಯಾವುದೋ ಒಂದು ಸಹಾಯ ಮಾಡಾಕತ್ತೀವಿ ಅಂದ್ರು ಇದಲ್ಲ ರಾಜಕೀಯ ಲಾಭನ ರಾಜಕೀಯ ಲಾಭನ ಅಂತ ಕೇಳ್ತಾರೆ.
ಬಳಕೆ
ಮತ್ತೆ ರಾಜಕೀಯ ಲಾಭನ ಅನ್ಕೊಂತ ನಾವು ಕುಂತೀವಿ ಅಂದ್ರೆ ಮತ್ತೆ ಪಾಪ ಯಾ ಎಲ್ಲ ಧರ್ಮಕ್ಕೆ ಹೆಲ್ಪ್ ಮಾಡೋರು ಯಾರು?
ಸರ್. ಇಷ್ಟು ದಿನ ಬಿಟ್ಟು ಈಗ ಯಾಕೆ ಬಂತು ಸರ್ ಇದು? ಏನು
ಕೇಳಿಲ್ಲ, ಎಷ್ಟು ದಿನ ಯಾರು ಕೇಳಿದ್ದಿಲ್ಲ, ನಾವು ಕೇಳಾಕತ್ತೀವಿ.
ಇವಾಗ
ಯಾರು ಕೇಳಿಲ್ಲ. ಬಸವಣ್ಣವ್ರ ಫೋಟೋನು ಯಾರು ಕೇಳಿದ್ದಿಲ್ಲ. ಹಿಂದಿನ ಎಲ್ಲ ಪಾಪ ಲಿಂಗಾಯತ ಮುಖ್ಯಮಂತ್ರಿ ಇದ್ದಾಗ ಹೋಗಿ ನಾವು ಭಾಳ ಮಂದಿ ಕೇಳಿದ್ವಿ, ಬಟ್ ಯಾರು ಮಾಡೋಕ್ಕಾಗಿರ್ಲಿಲ್ಲ ಅವಾಗ ಹಿಂದೆ ಮಾಡೋಕ್ಕಾಗಿರ್ಲಿಲ್ಲ.
ಇವಾಗ ಇವರು ಸಿದ್ರ
ಬಟ್ ಈ ಸಲನು ನಾವು ಈ ಈ ಮುಖ್ಯಮಂತ್ರಿ ಬಂದಾಗ ಇದ್ದಾಗ ಕೇಳಿದ್ವಿ, ಮುಖ್ಯಮಂತ್ರಿಗಳು ಮಾಡಿಕೊಟ್ರಿ ಈ ಸಲ
ಸರ್, ಈಗ ದೊಡ್ಡ ಮಟ್ಟದ ಚರ್ಚೆ ನಡೀತಿದೆ ಸರ್ ರಾಜ್ಯದಲ್ಲಿ, ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗ್ಬೇಕಂತ ಮಠಾಧೀಶರು
ಸರ್ ಇನ್ನೊಂದು
ಹಂಡ್ರೆಡ್ ಪರ್ಸೆಂಟ್.
ಕೂಡ ಇದು ಮಾಡ್ತಾ ಇದ್ದಾರೆ ಸರ್.
ಆ ಪೇಜಾವರ ಮಠ ಸ್ವಾಮಿಗಳು ಲಿಂಗ ಧರ್ಮಗಳು ಲಿಂಗ ಧರ್ಮ ಆಗ್ಬಾರ್ದು ಅಂತ ಹೇಳಿ.
ಬೇಡ
ಅವ್ರಿಗೆ ಸಂಬಂಧ ಇಲ್ಲ ಪಾಪ, ಅವ್ರು ಯಾಕೆ ಇದ್ರ ಮಾತಾಡ್ತಾರೆ ನಂಗೆ ಗೊತ್ತಿಲ್ಲ. ಬೇಜಾರು ಸ್ವಾಮಿಗಳು ಇದ್ರ ಮಾತಾಡ್ಬಾರ್ದು, ಇದು ನಮಗೆ ಸಂಬಂಧಪಟ್ಟದ್ದು ನಾವು ಕೇಳಕತ್ತೀವಿ, ಅವ್ರು ಯಾಕೆ ಇದನ್ನ ಹೇಳ್ಬೇಕು ಸುಳ್ಳ.
ಸರ್ ಇನ್ನೊಂದು.